ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇ ತೇನ ವಿಘ್ನಾಃ ಪ್ರಣಶ್ಯಂತೆ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತಿಸ್ತುತಾಂ ಅಶೇಷ ಸನ್ಮಂಗಳಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾಹಂಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಕಿಲಂ. ಸದಾ ಹರಿವಾಯುಗುರುಗಳ ಸೇವೆ, ಮಧ್ವರ ಸೇವೆ ಪ್ರತಿಯೊಬ್ಬರಿಗೂ ಸಹಿತ mantralaya ಮಠದ ರಾಘವೇಂದ್ರ ಗುರು ಸಾರ್ವಭೌಮರ ಪ್ರತಿಯೊಬ್ಬರಿಗೂ ಅನುಗ್ರಹ ಆಗಲಿ. ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಮಹಿಮೆ ಬಹಳ ಅಪಾರವಾದಂಥದ್ದು. ಸಮುದ್ರದಷ್ಟು ರಾಯರ ಮಹಿಮೆ. ನಾವು ರಾಯರನ್ನು ಪ್ರತಿನಿತ್ಯವೂ ಸಹಿತ ಯಾರೊಬ್ಬರ ಮನೆಯಲ್ಲೂ ಸಹಿತ ರಾಯರ ಭಾವಚಿತ್ರ ಏನು ಅವರ ಫೋಟೋ ಬರುತ್ತೆ, ಯಾರೂ ಸಹಿತ ಇಟ್ಕೊಂಡಿಲ್ಲ ಅಂತಿಲ್ಲ. ಅವರನ್ನು ಅಷ್ಟು ರೀತಿಯಿಂದ ನಾವು ಭಕ್ತಿಯಿಂದ ಪೂಜೆಯನ್ನು ನಾವು ಮಾಡ್ತೀವಿ. ಮನೋಭೀಷ್ಟಗಳನ್ನು ಪೂರ್ಣ ಮಾಡ್ತಾರೆ. mantralaya ಕ್ಕೆ ಹೋಗ್ತಾರೆ, ರಾಯರ ದರ್ಶನವನ್ನು ಮಾಡ್ತಾರೆ. ರಾಯರನ್ನು ಹತ್ತಿರದಿಂದ ತಮ್ಮ ಕಣ್ಣುಗಳ ತುಂಬಿ ನೋಡ್ತೀವಿ. ನಮ್ಮ ದೃಷ್ಟಿ ಹೇಗಿರಬೇಕಪ್ಪ ಅಂತಂದರೆ, ರಾಯರನ್ನು ನೋಡಿದ ತಕ್ಷಣ ನಮ್ಮ ಕಣ್ಣೊಳಗಡೆ ಆನಂದ ಬಾಷ್ಪ ಬರಬೇಕಂತ. ಭಾಳ ಕಷ್ಟ ಇರುತ್ತೆ, ಆ ಕೆಲಸ ಆಗ್ತಾ ಇಲ್ಲ, ಈ ಕೆಲಸ ಆಗ್ತಾ ಇಲ್ಲ ಅಂತ. ರಾಯರನ್ನು ನೋಡ್ತೀವಿ, ಭಾವನೆಯುತವಾಗಿ ನಾವು ರಾಯರಿಗೋಸ್ಕರ ಕಣ್ಣೀರು ಹಾಕ್ಬೇಕಂತ. ನೋಡಿ, ನಾವು ಯಾರ್ಯಾರಿಗೋಸ್ಕರನೋ ಕಣ್ಣೀರು ಹಾಕ್ತೀವಿ. ಅವ್ರು ಹೋದರು ಇವ್ರು ಹೋದರು ಅಂತ ಕಣ್ಣೀರು ಹಾಕ್ತೀವಿ, ದುಡ್ಡು ಹೋಯ್ತು ಅಂತ ಕಣ್ಣೀರು ಹಾಕ್ತೀವಿ ಅಲ್ವಾ? ರಾಯರಿಗೋಸ್ಕರ, ದೇವರಿಗೋಸ್ಕರ, ತಂದೆ ತಾಯಿಗೋಸ್ಕರ ಕಣ್ಣೀರು ಯಾವತ್ತಾರು ಯಾರಾದರೂ ಹಾಕ್ತೀರಾ? ಹಾಕಬೇಕು ಅಂತ ಹೇಳ್ತಾರೆ. ಯಾಕೆಂತಂದರೆ ಎಷ್ಟೋ ಜನ ಅಂತಾರೆ, ಅಯ್ಯೋ ನಾನು ಅತ್ತಾಗ ನನಗೆ ಭಾಳ ಮನಸ್ಸು ಇದಾಗ್ಬಿಡುತ್ತಪ್ಪ, ದುಃಖ ಎಲ್ಲ ಹೊರಗಡೆ ಹಾಕ್ಬಿಟ್ವಿ ಅಂತ ಅಲ್ವಾ? ಅದೇ ರೀತಿಯಾಗಿ ರಾಯರನ್ನು ನೋಡಿದ ತಕ್ಷಣ ಆನಂದ ಬಾಷ್ಪ ಬರಬೇಕು. ಬಂದಿದ ತಕ್ಷಣ ನಿಮ್ಮ ಒಳಗಡೆ ಇರುವಂಥ ಸ್ವಚ್ಛತೆಯಾದಂಥ ಭಕ್ತಿ ಆ ರಾಯರಿಗೆ ನಾವು ಮುಡುಪಾಗಿ ಇಡಬೇಕಂತ. ಇಡೀ ಜೀವನವನ್ನೇ ರಾಯರಿಗೋಸ್ಕರ ಮುಡುಪಾಗಿಡೋಣ ಬಿಡಿ, ಏನು ತೊಂದರೆ ಇಲ್ಲ. ಆದರೆ ರಾಯರನ್ನು ಯಾವತ್ತೂ ನಾವು ಮರಿಬಾರ್ದು. ಎಷ್ಟೋ ಜನ ಹೇಳ್ತಾರೆ, ನಾನು ಏನೇ ಮಾಡಿದ್ರೂ ಸಹಿತ ನನಗೆ ಕೆಲಸ ಸಿಗ್ತಾ ಇಲ್ಲ, ರಾಯರನ್ನು ನಾವು ಪೂಜೆ ಮಾಡ್ತೀವಿ, ಗೌರ್ಮೆಂಟ್ ಕೆಲಸ ಆಗ್ತಾ ಇಲ್ಲ, ನಾನಾ ಥರವಾದಂಥ ಸಮಸ್ಯೆ. ಅದರಲ್ಲೂ ಈ ಸಮಸ್ಯೆ ಕಮೆಂಟ್ ಮೂಲಕ ನಮಗೆ ಯಾರೋ ಪ್ರತಿಯೊಬ್ಬರು ತಿಳಿಸ್ಕೊಟ್ಟಿದ್ರು, ಉದ್ಯೋಗದ ಸಮಸ್ಯೆ ಬಗ್ಗೆ ಹೇಳಿ ಗುರುಗಳೇ, ಏನನ್ನ ಮಾಡಬೇಕು ಅಂತ, ಹೇಗಪ್ಪ ನಮಗೆ ಆ ಕೆಲಸವನ್ನು ಸಿಗಬೇಕು ಅಂತ ಹೇಳಿದ್ರೆ, ನೋಡಿ, ಕಷ್ಟ ಅನ್ನತಕ್ಕಂಥದ್ದು ಪ್ರತಿಯೊಬ್ಬರ ಜೀವನದಲ್ಲಿ ಇರುವಂಥದ್ದು. ರಾಯರ ಮುಂದೆ ಹೋಗಿ ಸಾವಿರಾರು ಜನ ಸಾವಿರಾರು ರೀತಿಯಿಂದ ಆ ಕಷ್ಟಗಳನ್ನು ಕೇಳ್ಕೋತಾರೆ. ಅದರಲ್ಲೂ ದೊಡ್ಡ ಮಹಾ ಸಮಸ್ಯೆ ಏನಪ್ಪ ಅಂತಂದರೆ ಉದ್ಯೋಗ ಸಮಸ್ಯೆ. ಯಾಕಂದರೆ ನೀವು ನೋಡಿರ್ಬೋದು, ಈಗಿನ ಕಾಲದಲ್ಲಿ ಉದ್ಯೋಗ ಬಹಳ ನಿರತರಾಗ್ಬಿಟ್ಟಿದ್ದಾರೆ. ಉದ್ಯೋಗ ಇಲ್ಲ, ಏನೇ ಓದಿದ್ರೂ ಸಹಿತ ಮನೆಯಲ್ಲಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ. ಯಾಕೆ ಆಗ ಉದ್ಯೋಗ ಇರೋದಿಲ್ಲ, ಯಾಕೆ ನಮಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತಂತಂದರೆ, ಎಲ್ಲೋ ಒಂದು ಕಡೆ ಆ ಉದ್ಯೋಗದ ಒಂದು ಏನು ಯೋಗ ಇರುತ್ತೆ ಅದು ನಮ್ಮಲ್ಲಿ ಇರೋದಿಲ್ಲ. ಆ ಉದ್ಯೋಗದ ಯೋಗ ಪ್ರತಿಯೊಬ್ಬರಿಗೂ ಬರಬೇಕು. ನೋಡಿ, ಎಷ್ಟೋ ಜನಕ್ಕೆ ಓದ್ತಾರೆ, ಮಾಡ್ತಾರೆ, ಪ್ರತಿಯೊಂದು ಸಹಿತ ಭಾಳ ಚೆನ್ನಾಗಿ ಓದ್ತಾರೆ, ಮಾರನೇ ದಿವಸನೇ ಕೆಲಸ ಸಿಗುತ್ತೆ ಅವ್ರಿಗೆ, ಏನೋ ಆಗ್ತಾರೆ, ಹೊರಟೋಗ್ತಾರೆ ಕೆಲಸಕ್ಕೆ. ಉದ್ಯೋಗದ ಯೋಗ ಇರಬೇಕಂತ. ನನಗೆ ಇದು ಮಾಡ್ತಾ ಇಲ್ಲ, ಎಲ್ಲ ನಾವು ಮಾಡೋದನ್ನೆಲ್ಲ ಮಾಡಿಬಿಟ್ಟು ರಾಯರ ಮೇಲೆ ಎತ್ತಾಕ್ಬಿಟ್ರೆ ಏನಪ್ಪ, ನಾವೆಲ್ಲ ಸೇವೆ ಮಾಡ್ತೀವಿ, ಆದರೂ ನಮ್ಮ ಕೆಲಸ ಕೊಡಿಸ್ತಾ ಇಲ್ಲ, ಏನು ರಾಯರ ನಮ್ಮ ಹತ್ರ ಬಂದು ಕೊಡ್ಸೋಕ್ಕೆ ಅಲ್ವಾ? ನಮ್ಮ ಭಕ್ತಿ ಚೆನ್ನಾಗಿರ್ಬೇಕಲ್ಲ, ನಾವು ಒಳಗಡೆ ಮನಸ್ಸು ಶುದ್ಧಿ ಮಾಡ್ಕೋಬೇಕಲ್ಲ. ಏನನ್ನ ಮಾಡಿಕೊಂಡ್ರೆ ನಮಗೆ ಉದ್ಯೋಗ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೇಳಿದಾಗ ಎಷ್ಟೋ ಜನ ಅವರವರ ರೀತಿಯಾದಂಥ ಅವರವರ ಯೋಗ್ಯತಾನುಸಾರವಾಗಿ ಆ ಪ್ರಶ್ನೆಗಳನ್ನು ಕೇಳ್ತಾರೆ ಪಾಪ. ಯಾಕಂದರೆ ಪ್ರತಿಯೊಬ್ಬರಿಗೂ ಸಹಿತ ಕಷ್ಟ ಅನ್ನತಕ್ಕಂಥದ್ದು ಯಾರಿಗೂ ಬಿಟ್ಟಿದ್ದಲ್ಲ. ಉದ್ಯೋಗ ಸಮಸ್ಯೆ ಅಂತೂ ಬಹಳ ದೊಡ್ಡ ಸಮಸ್ಯೆ ಪ್ರತಿಯೊಬ್ಬರಿಗೂ ಇರುವಂಥದ್ದು. ಈ ರೀತಿಯಾಗಿ ಮಾಡಬೇಕು ಅಂತ ಹೇಗಪ್ಪ ಅಂತಂತಂದರೆ, ನಿಮ್ಮ ಮನೆ ಹತ್ತಿರ ಇರುವಂತಹ ಎಲ್ಲರಿಗೂ ಸಹಿತ ಗ್ರಂಥಿಕೆ ಅಂಗಡಿ ಅಂತಂತ ನೋಡಿ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ದೇವರ ಸಾಮಾನುಗಳು ಸಿಗುವಂಥ ಅಂಗಡಿ. ಆದ್ದರಿಂದ ಆ ಅಂಗಡಿಗೆ ಹೋಗಿ ಶ್ರೀಚಕ್ರ ಯಂತ್ರ ಅಂತ ಪ್ರತಿಯೊಬ್ಬರಿಗೂ ಸಹಿತ ಸಿಗುತ್ತೆ. ಆ ಶ್ರೀಚಕ್ರ ಯಂತ್ರವನ್ನು ನಾವು ಮನೆಗೆ ತಗೊಂಡು ಬರಬೇಕು. ಯಂತ್ರವನ್ನು ತಗೊಂಡಾದಮೇಲೆ ಏನು ಮಾಡಬೇಕು ಗುರುಗಳೇ ಅಂತ ಹೇಳಿದಾಗ, ಆ ಯಂತ್ರವನ್ನು ರಾಯರ ಫೋಟೋವಿನ ಮುಂದೆ ಇಡಬೇಕು. ಇಟ್ಟು ಏನು ಮಾಡಬೇಕಪ್ಪ? ಆ ಯಂತ್ರದ ಮುಂದೆ ಏನು ಮಾಡಬೇಕು? ರಾಯರ ಫೋಟೋವನ್ನು ಏನೋ ಇಟ್ಕೋತೀರಿ, ಆದರೆ ಯಂತ್ರದ ಮೇಲೆ ಏನು ಮಾಡಬೇಕು ಅಂತ ಹೇಳಿದಾಗ ರಾಯರದ ಒಂದು ಚಿಕ್ಕವಾದಂತಹ ಇದು ಸ್ತೋತ್ರ.
ಏನಪ್ಪ ಹೇಳಬೇಕಪ್ಪ ಅಂತಂದರೆ, ಇಷ್ಟಪ್ರದಾನ ಕಲ್ಪದ್ರುಮಾಯ ನಮಃ ಅಂತ ಹೇಳಿಕೊಂಡು 21 ದಿವಸಗಳ ಕಾಲ ಆ ಯಂತ್ರಕ್ಕೆ ನಾವು ಪೂಜೆಯನ್ನು ನಾವು ಮಾಡಬೇಕು. ಯಾವುದರ ಮೂಲಕ ಅಂತಂತಂದರೆ ಅರ್ಶಿನ ಕುಂಕುಮದ ಮೂಲಕ. ಅರ್ಶಿನ ಕುಂಕುಮ ಇಲ್ಲ ಅಂತಂತಂದರೆ ಅಕ್ಷತೆ ಕಾಳಿನ ಮೂಲಕ ಆದರೂ ಸಹಿತ ನಾವು ಆ ಯಂತ್ರದ ಮೇಲೆ ಈ ಸ್ತೋತ್ರದ ಮೂಲಕ 21 ಬಾರಿ ಅಲ್ಲಿ ಪೂಜೆಯನ್ನು ನಾವು ಮಾಡಬೇಕು. ಯಂತ್ರದ ಮೇಲೆ ಈ ಶ್ಲೋಕವನ್ನು ಹೇಳ್ಕೊಂಡು ಮಾಡಬೇಕು. ಏನಪ್ಪ ಅಂತಂತಂದರೆ ಇಷ್ಟಪ್ರದಾನ ಕಲ್ಪದ್ರುಮಾಯ ನಮಃ ಅಂತ ಹೇಳ್ಕೊಂಡು, ಏನಪ್ಪ ಇದರ ಅರ್ಥ ಅಪ್ಪ ಅಂತಂತಂದರೆ, ಇಷ್ಟಪ್ರದಾನ ಅಂತಂದರೆ ನಿಮ್ಮ ಮನಸ್ಸಿನ ಒಳಗಡೆ ಏನು ಇಷ್ಟಪ್ರದಾನ, ಏನಪ್ಪ ಇಷ್ಟ ನಮಗೆ? ನಮಗೆ ಉದ್ಯೋಗ ಬೇಕು. ಎಷ್ಟೋ ಜನಕ್ಕೆ ಗೌರ್ಮೆಂಟ್ ಕೆಲಸ ಆಗ್ತಿರೋದಿಲ್ಲ, ಎಷ್ಟೋ ಜನಕ್ಕೆ ಕೆಲಸ ಸಿಕ್ಕಿರುತ್ತೆ ಪರ್ಮನೆಂಟ್ ಆಗ್ತಿರಲಿಲ್ಲ, ಟ್ರೈ ಮಾಡ್ತಾ ಇರ್ತಾರೆ ಆಗೋದಿಲ್ಲ, ಎಷ್ಟೋ ಜನಕ್ಕೆ ಕೆಲಸ ಸಿಕ್ಕೇ ಇರೋದಿಲ್ಲ, ಭಾಳ ಚೆನ್ನಾಗಿ ಓದ್ಬಿಟ್ಟಿರ್ತಾರೆ, ಎಷ್ಟೋ ಜನಕ್ಕೆ ಕೆಲಸ ಸಿಗೋದಿಲ್ಲ. ಆದ್ದರಿಂದ ಅವರು ಈ ಸೇವೆಯನ್ನು ಮಾಡಬೇಕು. ಯಾರು ಈ ಸೇವೆಯನ್ನು ಮಾಡ್ತಾರೋ ಅವರಿಗೆ ವಿಶೇಷವಾಗಿರುವಂಥ Rayaru ಉದ್ಯೋಗ ಭಾಗ್ಯವನ್ನು ತಂದು ಕೊಡ್ತಾರಂತೆ. ಉದ್ಯೋಗ ಭಾಗ ಸಿಕ್ಕರೆ ಪ್ರತಿಯೊಬ್ಬರಿಗೂ, ಯಾಕಂದರೆ ಎಷ್ಟೋ ಜನಕ್ಕೆ ಜೀವನ ನಡೆಸಬೇಕಲ್ಲ, ಜೀವನ ನಡೆಸಲಿಕ್ಕೆ ಉದ್ಯೋಗ ಬೇಕು, ಬಹಳ ಪ್ರಾಮುಖ್ಯತೆ. ಅದರಲ್ಲಿಯೂ ಸಹಿತ ರಾಯರ ಈ ಒಂದು ಸೇವೆ ನಿಮ್ಮ ಜೀವನಕ್ಕೆ ಬಹಳ ಪ್ರಾಮುಖ್ಯತೆ ತಂದುಕೊಡುವಂತಹ ಸೇವೆ ಏನಪ್ಪ ಅಂತಂತಂದರೆ ಆ ಶ್ರೀ ಚಕ್ರಯಂತ್ರ. ಪ್ರತಿಯೊಬ್ಬರೂ ಸಹಿತ ಕೇಳಿಸ್ಕೊಳ್ಳಿ ಇನ್ನೊಂದು ಸಲ, ಶ್ರೀ ಚಕ್ರಯಂತ್ರ ಅಂತ ಬರುತ್ತೆ. ಆ ಚಕ್ರಯಂತ್ರವನ್ನು ತಂದುಕೊಂಡು ಇಷ್ಟಪ್ರದಾನ ಕಲ್ಪದ್ರುಮಾಯ ನಮಃ ಅಂತ ಹೇಳಿ 21 ಬಾರಿ 21 ದಿವಸಗಳ ಕಾಲ ಆ ಅಕ್ಷತೆ ಕಾಳಿನ ಮೂಲಕ ಅರ್ಚನೆಯನ್ನು ಮಾಡಿ ಮುಂದೆ ಏನು ಮಾಡಬೇಕು, ಆ ಯಂತ್ರವನ್ನು ಏನು ಮಾಡಬೇಕು ಅಂತ ಪ್ರಶ್ನೆ ಅಲ್ವಾ. ಯಂತ್ರವನ್ನು ಏನು ಮಾಡಬೇಕಪ್ಪ ಅಂತಂತಂದರೆ ಆ ಯಂತ್ರವನ್ನು ಮಡಚಿ ದೇವರ ಮನೆಯಲ್ಲಿ ಇಡಬೇಕು. ಇಟ್ಟು ಮುಂದೆ ಏನು ಮಾಡಬೇಕಪ್ಪ ಅಂತಂತಂದರೆ, ಕೆಲಸ ಸಿಕ್ಕದ ನಂತರ ನಾನು mantralaya ಕ್ಕೆ ಬಂದು ಹೋಗ್ತೇನೆ ಅಂತ ಒಂದು ನಿಮ್ಮ ಮನಸ್ಸಿನಲ್ಲಿ ದೃಢ ಸಂಕಲ್ಪವನ್ನು ಮಾಡಿ, ಯಾರಿಗೆ ಆಗೋದಿಲ್ಲ, mantralaya ಕ್ಕೆ ಹೋಗೋಕ್ಕಾಗೋದಿಲ್ಲ, ಅಶಕ್ತರಿರ್ತಾರೆ, ಹೋಗ್ಲಿಕ್ಕಾಗೋದಿಲ್ಲ, ಮನೆಯಲ್ಲೇ ರಾಯರನ್ನ ನೋಡ್ತೀವಿ ಗುರುಗಳೇ ಅಂತ ಹೇಳ್ತಾರೆ ಎಷ್ಟೋ ಜನಗಳು. ಅಂಥವ್ರೇನಪ್ಪ ಮಾಡಬೇಕಪ್ಪ ಅಂದರೆ ರಾಯರ ಫೋಟೋಗೆ ಆ ಯಂತ್ರವನ್ನು ಸಮರ್ಪಣೆ ಮಾಡಿ ಯಾವುದಾದ್ರೂ ಒಂದು ಹೊಳೆ, ಕೆರೆ ಅಂತಹ ಒಂದು ಜಾಗದಲ್ಲಿ ಇದನ್ನು ವಿಸರ್ಜನೆಯನ್ನು ಮಾಡಬೇಕು. ರಾಯರ ಹತ್ರ ಹೋಗಿ ಆ ಏನು ನೀವು ಸಂಕಲ್ಪ ಮಾಡಿ ಮಾಡ್ಕೊಂಡಿರ್ತೀರಿ ಅದು ತಲುಪುತ್ತೆ. ಈ ರೀತಿಯಾಗಿ ಯಾರು ಉದ್ಯೋಗ ಭಾಗ್ಯಕ್ಕೆ ಬೇಕು, ಉದ್ಯೋಗದ ಸಮಸ್ಯೆಗೆ ಬೇಕು, ಈ ರೀತಿಯಾಗಿ ಮಾಡಿದ್ರೆ ಆ Rayaru ಪರಮಾನುಗ್ರಹವನ್ನು ಮಾಡಲಿ.
ಉದ್ಯೋಗ ಅನ್ನತಕ್ಕಂಥದ್ದು ಬಹಳ ದೊಡ್ಡದು. ಎಲ್ಲರಿಗೂ ಸಹಿತ ಉದ್ಯೋಗ ಸಿಗಲಿ. ಆ Rayaru ವಿಶೇಷವಾಗಿ ಪರಮಾನುಗ ಪ್ರತಿಯೊಬ್ಬರಿಗೂ ಸಹಿತ ಅವರ ಮನೋವಾಂಛಗಳನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಕಾಪಾಡಲಿ ಅಂಥೇಳಿ ಸಂಪೂರ್ಣ ಮಧ್ವಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಯಾರ್ಯಾರು ಹೊಸೊಬ್ಬರು ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬರೂ ಸಹಿತ ತಮ್ಮ ತಮ್ಮ ಇಷ್ಟಗಳನ್ನು, ಏನು ಕಷ್ಟಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಆಗೋದಿಲ್ಲ, ನಮಗೆ ಬರೋದಿಲ್ಲ ಅಂತಂದರೆ ಮೇಲೆ ಕೊಟ್ಟಿರುವಂಥ ಸಂಖ್ಯೆಗೆ ಬೆಳಗ್ಗೆ 10ರಿಂದ ಸಂಜೆ 6ರ ಒಳಗಡೆ ಕರೆಯನ್ನು ಮಾಡಿ. ಯಾರವೂ ಸಹಿತ ಆ ಕಷ್ಟಗಳನ್ನು ಪರಿಹಾರ ಯಾರು ನಿವಾರಣೆ ಮಾಡ್ತಾರೆ? ರಾಯರೇ ಮಾಡಿಕೊಡ್ತಾರೆ ಅಲ್ವಾ? ರಾಯರನ್ನ ಅಪಾರವಾದಂಥ ಆ ರೀತಿಯಾಗಿ ನಾವು ನಂಬಬೇಕು ಅಂಥೇಳಿ ಹೊಸೊಬ್ಬರು ಯಾರು ನೋಡ್ತಾ ಇದ್ದಾರೆ ಅವರೆಲ್ಲರೂ ಸಹಿತ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಒಂದು ವಿಶೇಷ ರೀತಿಯಾದಂಥ ಒಂದು ಸ್ಫೂರ್ತಿ ನಮಗೆ ಬರುತ್ತೆ. ಪ್ರತಿಯೊಬ್ಬರಿಗೂ ರಾಯರ ವಿಚಾರ ತಲುಪಲಿ. ಶೇರ್ ಮಾಡೋದ್ರಿಂದ ಏನಪ್ಪ ಆಗುತ್ತೆ ಅಂತಂದರೆ ಎಷ್ಟೋ ಜನಕ್ಕೆ ರಾಯರ ಈ ವಿಚಾರವನ್ನು ತಿಳುತ್ತೆ. ಪ್ರತಿಯೊಬ್ಬರಿಗೂ ಸಹಿತ ಸರಳ ಸೇವೆ ಅಂತಂತಂದರೆ ಜಾಸ್ತಿ ಖರ್ಚು ಬರಬಾರ್ದು. ಮತ್ತೇನಪ್ಪ ಅಂತಂದರೆ ವಿಶೇಷವಾಗಿ ಸರಳ ರೀತಿಯಾದಂತಹ ಸೇವೆಗಳನ್ನೇ ನಾನು ಪ್ರತಿಯೊಬ್ಬರಿಗೂ ತಿಳಿಸ್ಕೊಡ್ತೀನಿ. ಯಾಕಂದರೆ ಅವರವರ ಜೀವನದಲ್ಲಿ ಅವರ ಯೋಗ್ಯತಾನುಸಾರವಾಗಿ ಕಷ್ಟಗಳಿರುತ್ತೆ, ಹೇಳಲಿಕ್ಕಾಗೋದಿಲ್ಲ. ಆದ್ದರಿಂದ ಸರಳ ರೀತಿಯಾದಂಥ ಸೇವೆಗಳನ್ನು ಮಾಡುವುದರ ಮೂಲಕ Rayaru ಹೇಳ್ತಾರೆ, ಚಿಕ್ಕದಾಗಿ ಸೇವೆ ಮಾಡಿದ್ರೆ ಅಳಿಲು ಸೇವೆ. ರಾಮಚಂದ್ರ ದೇವರು ಸೇತುವೆಯನ್ನು ಕಟ್ಟಬೇಕಾದ್ರೆ ಅಳಿಲು ಬಂದು ಸಹಿತ ಒಂದು ಕಲ್ಲು ಹಾಕ್ತೀನಿ, ಒಂದು ಚಿಕ್ಕದಾಗಿ ಮರಳು ಹಾಕ್ತೀನಿ ಅಂತ ಬಂತಂತೆ. ಅದಕ್ಕೆ ಬಹಳ ವಿಶೇಷವಾದಂಥ ಅಪಾರ ಮಹಿಮೆ ಅಳಿಲು ಸೇವೆ ಅಂತ ಕರೀತಾರಲ್ವ. ಆದ್ದರಿಂದ ಅಳಿಲು ಸೇವೆ ಆದಪ್ಪ ಅಂತಂದರೆ ನಮಗೆ ಮಹತ್ತಾದಂಥ ಸೇವೆ. ಅಳಿಲು ಸೇವೆನೇ ಏನು ಮಾಡ್ದ ರಾಮಚಂದ್ರ ದೇವರು ಇಡೀ ಜಗತ್ತಿಗೆ ಮಹತ್ತಾದ ಸೇವೆಯನ್ನು ಕೊಡ್ತು ಅಂತ ಅಂದ್ಬಿಟ್ಟು ರಾಮಚಂದ್ರ ದೇವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾದಂಥ ಸರಳ ಸೇವೆಯೇ ನಮಗೆ ರಾಯರಿಗೆ ದೊಡ್ಡದಾದಂಥ ಮಹತ್ತರವಾದಂಥ ಸೇವೆ ಸಲ್ಲಿಸುತ್ತೆ ಅಂತೇಳಿ ಸಂಪೂರ್ಣ ಮಧ್ವಾಂತ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಹರಿ ಓಂ.